ನಮಸ್ಕಾರ ಸ್ನೇಹಿತರೆ, ಭಾರತಿ ಅಡುಗೆ ಮನೆಗೆ ಸ್ವಾಗತ. ಇವತ್ತು ಪಾಲಕ್ ಸೊಪ್ಪು ಹಾಕಿ ಉಳ್ಸೊಪ್ಪು ಮಾಡ್ತಾಯಿದ್ದೀನಿ. ಬನ್ನಿ ಏನೇನು ಬೇಕು ಅಂತ ತೋರಿಸ್ತೀನಿ. ಪಾಲಕ್ ಸೊಪ್ಪು ಒಂದು ಕಟ್ಟು, ಒಂದು ಅರ್ಧ ಅವರು ಕಲ್ಲುಪ್ಪು ಹಾಕಿ ನೀರಲ್ಲಿ ನೆನೆ ಹಾಕಿ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಮೀಡಿಯಮ್ ಸೈಜು ಒಂದು ಮೂರು ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ, ಎರಡು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ, ನಿಂಬೆಹಣ್ಣು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ, ಎಂಟರಿಂದ ಹತ್ತು ಹಸಿಮೆಣ್ಸಿನ್ಕಾಯಿ, ಒಂದು ಇಡೀ ಬೆಳ್ಳುಳ್ಳಿ, ಒಂದು ಸ್ಪೂನ್ ಜೀರಿಗೆ. ಇದು ಊಟಕ್ಕೆ ಸೈಡ್ ಡಿಶ್ಗೆ ಹುರುಳಿಕಾಳು ಹುರ್ಕೊಂಡು ಬೇಯಿಸ್ಕೋಬೇಕು. ಮತ್ತು ಇದು ಸಾಂಬಾರಿಗೆ ಒಂದು ಅರ್ಧ ಸ್ಪೂನು ಬೇಳೆ ಸಾಂಬಾರು ಪುಡಿ, ಒಂದು ಅರ್ಧ ಸ್ಪೂನು ಧನಿಯಾ ಪುಡಿ. ಇವಾಗ ಈಗ ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ ನೋಡಿ. ಒಂದು ಪಾತ್ರೆಯಲ್ಲಿ ಪಾಲಕ್ ಸೊಪ್ಪು ಹಾಕ್ತಾಯಿದ್ದೀನಿ. ಸೊಪ್ಪು ಹಾಕಿದ್ದೀನಿ ಇವಾಗ. ಇವಾಗ ಹುಣಸೆಹಣ್ಣು, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಹಣ್ಣು ಎಲ್ಲ ಬೇಯಕ್ಕೆ ಹಾಕ್ಕೊಳ್ಳೋಣ. ಇದು ನೀರು ಮುಳುಗೋ, ಇದೆಲ್ಲ ಮುಳುಗೋ ಅಷ್ಟು ನೀರು ಹಾಕ್ಕೊಳ್ಳಿ ನೋಡಿ. ಎಲ್ಲ ಹಾಕ್ಕೊಂಡು ಇದು ಒಂದು ಹತ್ತು ನಿಮಿಷ, ಹತ್ತು ಹದಿನೈದು ನಿಮಿಷ ಚೆನ್ನಾಗಿ ಬೇಯಿಸ್ಬೇಕು. ದೊಡ್ಡೂರಲ್ಲೇ ಬೇಯಿಸಿ, ಇದು ಮುಚ್ಕೋಬೇಡಿ. ಇದು ಮುಚ್ಚಿದ್ರೆ ಅದು ಇದ್ರದ್ದು ಗದ್ರ ಗದ್ರ ವಾಸನೆ ಬರುತ್ತೆ. ಇದು ಚೆನ್ನಾಗಿ ಬೇಯಲಿ ಒಂದು ಹತ್ತು ನಿಮಿಷ. ಇವಾಗ ಇದನ್ನು ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡಿ ಬೇಯಕ್ಕೆ ಬಿಡೋಣ. ಇದು ಬೇಯ್ತಾ ಇರಲಿ. ಹತ್ತು ನಿಮಿಷ ಆಗಿದೆ ನೋಡಿ, ಹಿಂಗೆ ಬೆಂದಿದೆ. ಇದು ಚೆನ್ನಾಗಿ ಬೇಯಬೇಕು, ಇಲ್ಲಾಂದರೆ ಚ ಕಹಿ ಕಹಿ ಥರ ಹೊಡೆಯುತ್ತೆ. ಇದರಲ್ಲಿ ಅಣ್ಣೆ ಸೊಪ್ಪು ಅಂತ ಸಿಗುತ್ತೆ, ಅದರಲ್ಲಿ ಚೆನ್ನಾಗಿರುತ್ತೆ. ಅಂದರೆ ಚಿಕ್ಕ ಚಿಕ್ಕ ಒಂದು ನಾಲ್ಕೈದು ಎಲೆ ಇರುತ್ತೆ, ಆ ಥರ ಹಳ್ಳಿ ಕಡೆ ಸಿಗುತ್ತೆ, ಅದರಲ್ಲಿ ಇನ್ನೂ ಚೆನ್ನಾಗಿರುತ್ತೆ. ಇದು ಹುಳಿ ಖಾರ ಉಪ್ಪು ಹಾಕಿದ್ರೇ ಚೆಂದ. ನೀವು ಇಷ್ಟೊಂದು ಬೇಡ ಅಂದರೆ ಒಂದು ಎರಡು ಟೊಮೊಟೊ ಹಾಕ್ಕೊಳ್ಳಿ, ಹಸಿಮೆಣ್ಸಿನ್ಕಾಯಿ ಕಮ್ಮಿ ಮಾಡ್ಕೊಳ್ಳಿ, ಹುಣ್ಸೆಹಣ್ಣು ಕಮ್ಮಿ ಮಾಡ್ಕೊಳ್ಳಿ. ಇದಕ್ಕೆ ಹುಳಿ ಖಾರ ಇದ್ದರೆ ಚೆಂದ ನೋಡಿ. ಇವಾಗ ನೀರು ಮತ್ತು ಸೊಪ್ಪು ಎಲ್ಲ ಸಪ್ರೇಟ್ ಮಾಡ್ಕೊಂಡು ತಣ್ಣಗಾಕಕ್ಕೆ ಇಟ್ಕೊಳ್ಳೋಣ. ಈಗ ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಇದೆಲ್ಲ ತಣ್ಣಗಾದ್ಮೇಲೆ ರುಬ್ಕೊಳ್ಳೋಣ. ರುಬ್ಕೊಂಡು ಆಮೇಲೆ ತೋರಿಸ್ತೀನಿ ನೋಡಿ. ತಣ್ಣಗಾದ್ಮೇಲೆ ನೋಡಿ ಹಿಂಗೆ ರುಬ್ಕೊಂಡಿದ್ದೀನಿ. ಅದು ಸ್ವಲ್ಪ ನೀರು ನೀರು ರುಬ್ಕೋಬೇಡಿ, ಎಗರ್ಬಿಡುತ್ತೆ. ಇವಾಗ ಬಾಣಲಿಗೆ ಒಂದು ಐದಾರು ಸ್ಪೂನ್ ಎಣ್ಣೆ, ಇದಕ್ಕೆ ಎಣ್ಣೆ ಸ್ವಲ್ಪ ಮುಂದೆ ಹಾಕಬೇಕು, ಚೆನ್ನಾಗಿ ಬರುತ್ತೆ. ಎಣ್ಣೆ ಕಾದೈತೆ ನೋಡಿ, ಈಗ ಹಾಕ್ತೀನಿ. ಇದು ಮಿಕ್ಸಿ ಬಟ್ಲು ತೊಳೆಯೋಕ್ಕೆಲ್ಲ ಸೊಪ್ಪು ಬೇಯಿಸಿದ ನೀರಲ್ಲೇ ಹಾಕ್ಕೋಬೇಕು, ತಣ್ಣೀರು ಹಾಕ್ಬಾರ್ದು ಇದಕ್ಕೆ. ನಮಗೆ ಹಾಕ್ಬಿಟ್ಟು ನಮಗೆ ಎಷ್ಟು ತೆಳ ಗಟ್ಟಿ ಬೇಕು ನಾವು ಇಟ್ಕೋಬೋದು. ಇದು ಸ್ವಲ್ಪ ಗಟ್ಟಿ ಇದ್ರೇ ಮುದ್ದೆ ಅನ್ನಕ್ಕೆ ಚೆನ್ನಾಗಿರುತ್ತೆ ನೋಡಿ. ನಾನು ಈ ಅದಕ್ಕೆ ಇಟ್ಕೊಂಡಿದ್ದೀನಿ ನೋಡಿ, ಹಿಂಗಿದೆ. ಈಗ ಉಪ್ಪು ಹಾಕ್ಕೊಳ್ಳೋಣ, ರುಚಿಗೆ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಕಲ್ಲುಪ್ಪು ಹಾಕಿದ್ದೀನಿ. ಮತ್ತು ಸಾಂಬಾರು ಪುಡಿ ಚಿಕ್ಕದಾಗಿ ಒಂದು ಸ್ಪೂನ್ ಬೇಳೆ ಸಾಂಬಾರು ಪುಡಿ ಇದು. ಮತ್ತು ಧನಿಯಾ ಪುಡಿ ಒಂದು ಅರ್ಧ ಸ್ಪೂನು ಸಾಕು. ಇದು ಸೊಪ್ಪೆಲ್ಲ ಚೆನ್ನಾಗಿ ಬೆಂದೈತೆ ಅಲ್ವಾ, ಇದೇನು ಜಾಸ್ತಿ ಸಾರು ಮಳ್ಳೋದೇನು ಬೇಡ. ಒಂದು ಐದು ನಿಮಿಷ ಮಳ್ಳೋದ್ರ ಮೇಲೆ ಸಾಕು. ಮಳ್ಳಾದ್ಮೇಲೆ ತೋರಿಸ್ತೀನಿ ನಿಮಗೆ. ಈಗ ಐದು ನಿಮಿಷ ಕುದೀತಾ ಇದೆ ನೋಡಿ, ಸಾಕು ಇಷ್ಟು. ಪಾಲಕ್ ಸೊಪ್ಪಲ್ಲಿ ಹುಳ್ಸೊಪ್ಪು ಸಾಂಬಾರು ರೆಡಿಯಾಗಿದೆ. ಮುದ್ದೆ ಜೊತೆಗೆ ಸರ್ವ್ ಮಾಡಿ ತೋರಿಸ್ತೀನಿ ನೋಡಿ. ತಟ್ಟೆಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಮುದ್ದೆ ಇಡ್ತಾಯಿದ್ದೀನಿ. ಇದ್ರ ಜೊತೆಗೆ ಹುಳ್ಳಿಕಾಳು ಹುರಿದು ನೀರು ಉಪ್ಪಾಕಿ ಬೇಯಿಸಿಟ್ಕೊಂಡಿದ್ದೆ. ಇದಕ್ಕೆ ಈ ಸಾಂಬಾರಿಗೆ ಇದೇನೇ ಟೇಸ್ಟ್ ಕೊಡೋದು, ಚೆನ್ನಾಗಿರುತ್ತೆ. ಇದನ್ನು ನಾವು ಬೆಂಗ್ ಹುಳ್ಳಿಕಾಳು ಬೆಂಗ್ಲೆತ್ತದು ಅಂತೀವಿ. ನೋಡಿ, ಈ ಥರ ಇದೆ. ಪಾಲಕ್ ಸೊಪ್ಪಲ್ಲಿ ಉಳ್ಸೊಪ್ಪು ಸಾಂಬಾರು ರೆಡಿಯಾಗಿದೆ. ಒಂದು ಸಲ ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ.